Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ಅಮ್ಮನಗುಡ್ಡ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜೀವ ವೈವಿಧ್ಯ ನಿಗಮದ ವತಿಯಿಂದ ಜೀವ ವೈವಿಧ್ಯ ಪಾರಂಪರಿಕ ತಾಣವನ್ನಾಗಿಸಲು ಯೋಜನೆಯನ್ನು ಸಿದ್ಧಪಡಿಸಲಾಗ್ತಿದೆ ಎಂದು ರಾಜ್ಯ ಸರ್ಕಾರದ ಜೀವ ವೈವಿಧ್ಯ ನಿಗಮದ ಅಧ್ಯಕ್ಷ ವಡ್ನಾಳ್ ಜಗದೀಶ್ ಹೇಳಿದರು. ಶುಕ್ರವಾರ ಚನ್ನಗಿರಿ ತಾಲೂಕಿನ ಅಮ್ಮನಗುಡ್ಡ ಪ್ರದೇಶಕ್ಕೆ ಜೀವ ವೈವಿಧ್ಯ ನಿಗಮದ ಡಿಸಿಎಫ್ ಗೋವರ್ಧನ್ ಸಿಂಗ್ ಮತ್ತು ಚನ್ನಗಿರಿ ತಾಲೂಕು ವಲಯ ಅರಣ್ಯಾಧಿಕಾರಿ ಉಷಾ ಮತ್ತು ಅರಣ್ಯ ಇಲಾಖೆಯ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲನೆ ನಡೆಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಾರಂಪರಿಕ ತಾಣವನ್ನು ಮಾಡಲು ರಾಜ್ಯದಲ್ಲಿ ನಾಲ್ಕು ಪಾರಂಪರಿಕ ತಾಣವನ್ನು ಮಾಡಲು ಪರಿಶೀಲನೆ ನಡೆಸಲಾಗ್ತಿದೆ ಅಂತ ಸಹ ಹೇಳಿದರು. ಜೀವ ವೈವಿಧ್ಯ ನಿಗಮದ ಡಿ ಸಿ ಎಫ್ ಗೋವರ್ಧನ್ ಸಿಂಗ್ ಹಾಗೆಯೇ ಕಾಂಗ್ರೆಸ್ ಮುಖಂಡರಾದಂತಹ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಪ್ರದೇಶವನ್ನು ನಮ್ಮ ಜೀವವೈದ್ಯ ನಿಗಮದ ಜೀವವೈದ್ಯ ಪಾರಂಪರಿಕ ತಾಣವಾಗಿ ಮಾಡಲು ಚಿಂತನೆ ಮಾಡ್ತಾಯಿದ್ದೀವಿ. ಈ ಬಗ್ಗೆ ವೀಕ್ಷಣೆಗಾಗಿ ಎಲ್ಲ ವೀಕ್ಷಣೆ ಮಾಡಿ ಇವತ್ತು ಇದರಲ್ಲಿ ಯಾವ ಸಸ್ಯ ಸಂಕುಲಗಳಿದ್ದಾವೆ ಮತ್ತು ಜೀವ ಸಂಕುಲ ಯಾವ್ಯಾವ ನೋಡ್ಕೊಂಡು ಅದರ ಬಗ್ಗೆ ಚಿಂತನೆ ಮಾಡಿ ನಮ್ಮ ಸರ್ಕಾರಕ್ಕೆ ಪಾರಂಪರಿಕ ತಾಣವಾಗಿ ಪ್ರಸ್ತಾಪನೆ ಕಳಿಸ್ತೀವಿ. ಪ್ರಸ್ತಾಪನೆ ಬಂದ ನಂತರ ಇದರ ಒಳ್ಳೆಯ ಬೆಳವಣಿಗೆ ಬಗ್ಗೆ ಯಾವ ರೀತಿ ಯೋಚನೆ ಮಾಡಬೇಕು ಅಂತ ನಾವು ಚಿಂತನೆ ಮಾಡ್ತೀವಿ. ಇದೊಂದು ಚನ್ನಗಿರಿ ತಾಲೂಕು ಅವಶ್ಯಕವಾಗಿ ಬೇಕಾಗಿರುವಂಥ ಜಾಗ ಇದು. ಆ ದೃಷ್ಟಿಯಿಂದ ಆ ದೃಷ್ಟಿ ಇಟ್ಕೊಂಡು ಇದು ಹಾಗೆ ಪಾರಂಪರಿಕವಾಗಿ ಉಳ್ಕೊ ಉಳ್ಕೋಬೇಕು, ಈ ಜಾಗ ಉಳ್ಕೋಬೇಕು. ಅದೇ ರೀತಿ ಯಾವಾಗಲೂ ಹಚ್ಚ ಹಸಿರಿನಲ್ಲಿ ಇರಬೇಕು ಅಂತ ಒಂದು ಚಿಂತನೆ ಇಟ್ಕೊಂಡು ಈ ಒಂದು ಕಾರ್ಯವನ್ನು ಮಾಡಲಿಕ್ಕೆ ನಾನು ಮೊದಲನೇದಾಗಿ ಈ ಜೀವವೈದ್ಯ ನಿಗಮದ ಅಧ್ಯಕ್ಷನಾಗಿ ವಹಿಸ್ಕೊಂಡ ನಂತರ ಚಿಂತನೆ ಮಾಡಿದ್ದು ಮೊದಲನೇ ಪಾರಂಪರಿಕ ಕ್ಷೇತ್ರ ತಾಣವಾಗಿ ಇದನ್ನು ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮೆಲ್ಲ ಜನಗಳ ಸಹಕಾರ ಮತ್ತು ನಮ್ಮ ಅಧಿಕಾರಿಗಳ ಸಹಕಾರ ಸಿಕ್ಕರೆ ಇದು ಪಾರಂಪರಿಕ ತಾಣವಾಗಿ ನಾವು ಮಾಡಲಿಕ್ಕೆ ಇಚ್ಛೆ ಪಡ್ತೀವಿ. ಈ ಪಾರಂಪರಿಕ ತಾಣ ಆದರೆ ಇಲ್ಲೇನು ಒತ್ತುವರಿ ಜಾಗ ಇದ್ದಾವೆ ಅವನ್ನೆಲ್ಲನೂ ಉಳಿತವೆ. ಒಂದು ಬೌಂಡ್ರಿ ಫಿಕ್ಸ್ ಮಾಡ್ತೀವಿ. ಆ ಬೌಂಡ್ರಿ ಒಳಗಡೆ ಯಾರೂ ಸಾಮಾನ್ಯವಾಗಿ ಅವಕಾಶ ಇರೋದಿಲ್ಲ ಒತ್ತುವರಿ ಮಾಡಲಿಕ್ಕೆ. ಆಮೇಲೆ ಏನು ಸಸ್ಯ ಸಂಕುಲ ಇದಾವೋ ಇದನ್ನು ನಾವು ಉಳಿಸೋಕ್ಕೆ ಪ್ರಯತ್ನ ಪಡ್ತೀವಿ. ಇದರಲ್ಲಿ ವಿಶೇಷವಾದ ಸಸ್ಯ ಸಂಕುಲ ಇದ್ದಾವೆ, ಯಾವುವು ಅಳಿಸಿ ನಶಿಸಿ ಹೋಗ್ತಂಥ ಅವನ್ನ ಉತ್ತೇಜನ ಕೊಡ್ತೀವಿ ಅಂಥವಕ್ಕೆ. ಹಾಗೆ ಮತ್ತೆ ಹೊಸದಾಗಿ ಹೊಸ ಹೊಸ ಸ್ಪೇಸಸ್ ಪ್ಲ್ಯಾಂಟ್ಗಳನ್ನೆಲ್ಲ ಹಾಕ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಬೇಸಿಗೆ ಪ್ರಾರಂಭ ಆಗ್ತಿದೆ.
ಇದು ಆ್ಯಕ್ಚುಲಿ ನಮ್ಮ ಬೋರ್ಡಿಗೆ ಬರಲ್ಲ, ಆದರೂ ನಮ್ಮ ಅರಣ್ಯ ಅರಣ್ಯ ಇಲಾಖೆಯಿಂದ ನಾನು ಹೇಳ್ಬೇಕಾಗುತ್ತೆ, ಹೇಳ್ತೀನಿ.
ಅರಣ್ಯ ನಿಮ್ಮದೇ ತಾನೆ?
ಈಗಾಗಲೇ ಸಾಕಷ್ಟು ಚರ್ಚೆ ಆಗಿದೆ. ನಾನು ಮಿನಿಸ್ಟರ್ ಹತ್ರ ಎರಡು ಮೂರು ಬಾರಿ ಚರ್ಚೆ ಮಾಡಿದ್ದೀನಿ. ನಮ್ಮ ಕ್ಷೇತ್ರದ ಒಳಗಡೆ ಭಾಳ ಆನೆ ಒಂದು ರಾಜಾರೋಷ ಓಡಾಡ್ತಿದೆ ಅಂತ ಹೇಳಿದ್ದೀನಿ. ಓಡಾಡ್ತಾಯಿದೆ, ಪಾಂಡವಮಟ್ಟಿ ಭಾಗದಲ್ಲಿ ಓಡಾಡ್ತು, ಇಲ್ಲಿ ಗಣನಕುಲು ಭಾಗದಾಗ ಓಡಾಡ್ತು, ತಾವರೆಕೆರೆ ಭಾಗದಾಗ ಓಡಾಡ್ತಾಯಿದೆ, ಎಲ್ಲ ಓಡಾಡ್ತಾಯಿದೆ ಅಂತ ಹೇಳಿದ್ದೀನಿ. ಅದಕ್ಕೆ ಹಿಡಿಲಿಕ್ಕೆ ಏನಂದರೆ ಸ್ಪಷ್ಟ ಕಾರಣ ಸಿಗ್ತಿಲ್ಲ ನಮಗೆ, ಇಲ್ಲ ನಮಗೆ ಸ್ಪಷ್ಟ ಕಾರಣ ಬೇಕು.
ಈಗಾಗಲೇ ಪತ್ರ.
ಅದಕ್ಕೆ ಒಂದು ಆನೆ ಹಿಡಿಯೋದು ಅಂದರೆ ಸುಮ್ಮನೆ ಬರ್ತಿದೆ ಹಿಡಿಯೋಕ್ಕೆ ಬರಲ್ಲ. ಅದನ್ನ ಅದಕ್ಕೊಂದು ಇಷ್ಟು ನಿರ್ದಿಷ್ಟವಾದ ಕಾರಣ ಇದೆ. ಆ ಕಾರಣ ಕಾಯ್ತಾ ಇದೀವಿ, ಕಾರಣ ಸಿಕ್ಕಿಲ್ಲ, ಸಿಕ್ಕಿಲ್ಲ ನಾವು ಮಾಡ್ತೀವಿ. ಕಾರಣ ಅಂದರೆ ಈ ಭಾಗದ ವಿಶೇಷನ ಇದನ್ನು ಹೀಗೆ ಉಳಿಸ್ಕೊಂಡು ಹೋಗೋದು ಮತ್ತು ಇದನ್ನು ಬೆಳೆಸ್ಕೊಂಡು ಹೋಗೋದು ಆ ದೃಷ್ಟಿಯಿಂದ.
ಈ ಪ್ರಾರಂಭದಿಂದ
ಪಾರಂಪರಿಕ ತಾಣ ಆದಮೇಲೆ ಒಂದು ಇಂಚು ಸಹ ಹೊರಗಡೆ ಬರೋಕ್ಕಾಗಲ್ಲ. ಯಾಕೆಂದರೆ ಅಷ್ಟು ಸರ್ಕಾರದ ಗೈಡ್ಲೈನ್ ಇದೆ ಮತ್ತು ಕಾನೂನು ಅಷ್ಟು ಬಿಗಿ ಇದೆ.
ಸುಪ್ರೀಂ ಕೋರ್ಟ್ ಯಾಕೆ ತೆರವುಗೊಳಿಸ್ತಾ ಇಲ್ಲ?
ತೆರವುಗೊಳಿಸ್ಲಿಕ್ಕೆ ಈಗಾಗಲೇ ಗೊಳಿಸ್ಲಿಕ್ಕೆ ಏನಾಗಿದೆ ಅಂದರೆ ಎಲ್ಲ ಕಡೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ತಡೆಯೋಣ, ಅವ್ರು ಹೇಳಿ ಸಾಹೇಬ್.
ಈಗ ಹಂತ ಹಂತವಾಗಿ ಮೊನ್ನೆ ಇಲ್ಲಿ ಜೋಳದಾಳ ಹತ್ರ ಆ ಕಡೆ ಮುಂದ್ಗಡೆ ಒಂದು ಪ್ಲ್ಯಾಂಟ್ ಹೊಡೆದಾಕಿರು. ಈ ಥರ ಅಲ್ಲಲ್ಲಿ ಮಾಡ್ತಾ ಇದೀವಿ. ಕಲ್ಲಾಪುರದಲ್ಲಿ, ಎಸ್ ಕಲ್ಲಾಪುರದಲ್ಲಿ ಮಾಡಿದ್ದೀವಿ. ಈ ಥರ ಎಲ್ಲ ನಾವು ಪ್ರಯೋಗ ಮಾಡ್ತಾ ಇದ್ದೀವಿ.
ಕೆಲವು ಕಡೆ
ಆಲ್ಮೋಸ್ಟ್ ಎಲ್ಲ ಕಡೆ ನೋಟಿಸ್ ಇಶ್ಯೂ ಮಾಡಿದೆ. ಒಂದು ಬಾರಿ ಅಲ್ಲ, ಎರಡು ಬಾರಿ ಇಶ್ಯೂ ಮಾಡಿದೆ, ಇನ್ನೊಂದು ಬಾರಿ ಇಶ್ಯೂ ಮಾಡ್ತೀವಿ.
ಜೋಳದಾಳಿಂದ
ಶಿಸ್ತು ಕ್ರಮ ಅಂತ ಅಂತೀವಿ. ಅಕಸ್ಮಾತ್ ಅಧಿಕಾರಿಗಳು ಅದ್ರ ಬಗ್ಗೆ ಜವಾಬ್ದಾರಿ ತಗೋಬೇಕು, ಅದಕ್ಕೆ ಸ್ಟ್ರಿಕ್ಟಾಗಿ ನಾವು ಹೇಳ್ತೀವಿ. ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ರು. ಪಾರಂಪರಿಕ ತಾಣ ಆದರೆ ಈ ಥರದವೆಲ್ಲವೂ ಆಕ್ಟಿವಿಟೀಸ್ ಬಂದಾಗ್ತವೆ, ಈ ಥರ ಆಕ್ಟಿವಿಟೀಸ್ ಎಲ್ಲವೂ ಬಂದಾಗ್ತವೆ.
ಕಡಿವಾಣ ಹಾಕ್ತಾರೆ.
ನನ್ನ ಗುರಿ ಇರೋದು ಈಗಾಗಲೇ ಒಂದು ನಾಲ್ಕೈದು ನೋಡಿದ್ದೀವಿ ನಾವು.
ಯಾವ್ಯಾವು?
ಇದೊಂದು, ಆಮೇಲೆ ರೋರಿಕ್ ಎಸ್ಟೇಟು, ತಾತಗುಣಿ ಎಸ್ಟೇಟು ಅದನ್ನು ನೋಡಿದ್ದೀವಿ. ಆಮೇಲೆ ಇನ್ನೊಂದು ಹಾಂ ಕತ್ಲೆಕಾನು, ಈ ಥರ ಒಂದು ನಾಲ್ಕೈದು ನೋಡಿದ್ದೀವಿ ಈಗ ಸ್ಟೇಟಲ್ಲಿ.
ನಿಮ್ಮದು ಒಟ್ಟು ಪ್ಲಾನ್
ಇದುವರೆಗೂ ಇನ್ನೂ ಒಂದು ಈ ನನ್ನ ಪೀರಿಯಡಲ್ಲಿ ಒಂದು ಎರಡು ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ಕಮಿಟಿ ಮಾಡ್ತೀವಿ ನಾವು. ಆ ಕಮಿಟಿಯ ನಿರ್ವಹಣೆ ಜವಾಬ್ದಾರಿ ಅಂತ ಹೇಳ್ತಾರೆ. ಆ ನಿರ್ವಹಣೆ ಜವಾಬ್ದಾರಿ ಕಮಿಟಿ ಇರ್ತದೆ. ಪ್ರತಿ ಗ್ರಾಮ ಪಂಚಾಯತ್ ಒಂದು ಕಮಿಟಿ ಮಾಡ್ತಾ ಇದೀವಿ.
ಈ ರಂಗನತಿಟ್ಟು ಪಕ್ಷಿಧಾಮ ಮಾಡಿದ್ರ ಅಂತ ಏನಾದ್ರು ಪಕ್ಷಿಧಾಮಗಳನ್ನ ಮಾಡಲಿಕ್ಕೆ
ಇಲ್ಲಿ ಪಕ್ಷಿಧಾಮ ಮಾಡಲಿಕ್ಕೆ ರಾಮ್ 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 ರಾಮ್ಸರ ಅಲ್ಲ, ರಾಮ್ಸರ Ramsar ಸೈಟ್ಗಳು ನಮ್ಮ ತಾಲೂಕಲ್ಲಿ ಇಲ್ಲ.
Ramsar site
ಅದನ್ನ ಈಗ ನೋಡ್ಕೊಂಡ್ ಬಂದು ಸೂಳೆಕೆರೆಯಲ್ಲೇ ಅವಕಾಶ ಇದೆಯಾ ಅಂತ ನೋಡಿದ್ವಿ.
ಸರ್, ನೀವು D F sir Bengaluru ಇನ್ಸಿಸ್ ಗೋವರ್ಧನ್
ಅಲ್ಲೂ ಸೂಳೆಕೆರೆ ಅವಕಾಶ. Ramsar ಸೈಟ್ಗಳು ಇದ್ರೆ ಮಾತ್ರ ಇದ್ರೆ
Govardhan Singh.
Singh Singh ನೀವು ಹುಷಾರ್.
ಮಾತ್ರ ನಾವು ಆ ಥರ ಕೆಲಸ ಮಾಡಕ್ಕೆ ಸಾಧ್ಯ.
ಸರ್, ಅರಣ್ಯ ಪ್ರದೇಶದ ವ್ಯಾಪ್ತಿಯೊಳಗಡೆ ಸಾಕಷ್ಟು ನೀರು ಹರಿತದೆ. ಅಂಥವಕ್ಕೇನಾದ್ರು ಒಂದು
ತಡೆ ತೊಡೆ ಅದ್ರ ಬಗ್ಗೆ
ಒಂದು
ಗ್ರಾಮ ಪಂಚಾಯತ್
ನಾನು ಚಿಂತನೆ ಮಾಡಿದ್ದೀವಿ.
ದೊಡ್ಡ ಡ್ಯಾಮ್ಗಳನ್ನು ಏನಾರು
ಗ್ರಾಮ ಪಂಚಾಯತ್ ಮಾಜಿ
ನಮ್ಮೂರಲ್ಲಿ ಏನೋ ಮಾಡಕ್ಕೆ
ಮಾಡಿ,
ಅಧ್ಯಕ್ಷ ಅಲ್ಲ, ಮಾಜಿ ಅಧ್ಯಕ್ಷ ಮಾಜಿ ಅಧ್ಯಕ್ಷ
ಸಾಧ್ಯ ಅಂತ ನಾನು ಹೇಳ್ತಾ ಇದ್ದೀನಿ. ಸಂಪರ್ಕದಲ್ಲಿದ್ದೀನಿ ನಮ್ಮ ಪಿ ಸಿ ಎಫ್ ಹತ್ರ.
ಯಾಕಂದ್ರೆ ಸರ್ ಒಂದು ಜೋಳದಾಳು ಫಾರೆಸ್ಟ್ ಒಂದು ತುಂಬ ವನ್ಯಜೀವಿ ಧಾಮ ಇದೆ. ಕುಡಿಯ ಬೇಸಿಗೆ ಸಂದರ್ಭದಲ್ಲಿ ನೀರು ಕುಡ್ಲಿಕ್ಕೆ ತುಂಬಾನೇ ಸಾಕಷ್ಟು ಪ್ರಾಣಿಗಳು ಹಿಂಸೆಯನ್ನು ಅನುಭವಿಸ್ತವೆ.
ಏನು ಡೆಸಿಗ್ನೇಷನ್
ನೀವಂತ ಚೆಕ್ ಡ್ಯಾಮ್ಗಳನ್ನ ಒಳಗಡೆ ಎಲ್ಲಾರು ಮಾಡಿದ್ರೆ ಸಾಕಷ್ಟು ಅನುಕೂಲ ಆಗುತ್ತಲ್ಲ ಅಂತೇಳಿ.
ನಾವು ನಾವು ಅದನ್ನು ಯೋಚನೆ ಮಾಡ್ತಾ ಇದ್ದೀನಿ. ಚೆಕ್ ಡ್ಯಾಮ್ ಮಾಡೋದಕ್ಕಿಂತ ಸಿಮೆಂಟಿನ ತೊಟ್ಟಿಗಳು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ.
ಅಲ್ಲಲ್ಲ, ಸಿಮೆಂಟಿನ ತೊಟ್ಟಿ ಒಳಗಡೆ ನೀರು ಹಿಂಗೋಗುತ್ತೆ, ಬಟ್ ಚೆಕ್ ಡ್ಯಾಮ್
ಸಿಮೆಂಟ್ ತೊಟ್ಟಿ ನೀರಾಗಲ್ಲ, ಚೆಕ್ ಡ್ಯಾಮ್ಗೂ ಹಿಂಗೋಗುತ್ತೆ.
ಚೆಕ್ ಡ್ಯಾಮ್ ಹೆಂಗ್ ಹೋಗ್ತಾವಣ್ಣ?
ಸಿಮೆಂಟಿನ ತೊಟ್ಟಿ ಮಾಡಿ
ಅಲ್ಲ, ಚೆಕ್ ಡ್ಯಾಮ್ ಮಾಡಿದ್ರೆ ಸರ್ ಯಾಕೆ ಸಾಕಷ್ಟು ಗಿಡಗಳಿಗೂ ನೀರಾಗುತ್ತೆ ಆಗುತ್ತೆ.
ಆಗುತ್ತೆ.
ಆಮೇಲೆ
ನಮ್ಮ ಕಾಡು ಪ್ರಾಣಿಗಳಿಗೆ ಕುಡಿಯೋ ನೀರು ಬೇಕು ಅಂದರೆ ಸಿಮೆಂಟ್ ತೊಟ್ಟಿ ಆಗಬೇಕು.
ಅದಕ್ಕೆ ಅರಣ್ಯ.
ಸರ್, ಈ ಹಿಂದೆ ಅರಣ್ಯ ಇಲಾಖೆಯಿಂದ ತೊಟ್ಟಿಗಳನ್ನು ಮಾಡಿದ್ರು, ರ್ಯಾಪರ್ ಇಟ್ಬಿಟ್ಟು ನೀರು ಹಾಕಿದ್ರು. ಸೊ ಅದು ಅಷ್ಟು ಸಕ್ಸಸ್ ಆಗಲಿಲ್ಲ.
ಲೈಫ್ ಇಲ್ಲ, ಲೈಫ್ ಇಲ್ಲ, ಲೈಫ್ ಇಲ್ಲ ಅವಕ್ಕೆ.
ಒಂದ್ಸರಿ ಆನೆ ಬಂದು ಒಂದ್ಸರಿ ಜಾಡಿಸ್ತು ಅಂದ್ರೆ ಮತ್ತೆ ಗುಂಡಿ ಮುಚ್ಕೊಂಡು ಹೋಗುತ್ತೆ, ಹಾಕಿರುವಂತಹ ಹಣ ಅಷ್ಟು ವ್ಯರ್ಥ ಆಗುತ್ತೆ. ಸೊ ಅದಕ್ಕೆ ಉತ್ತಮವಾದ ರೀತಿಯಲ್ಲಿ ಚೆಕ್ ಡ್ಯಾಮ್ಗಳನ್ನ ಮಾಡಿದ್ರೆ ಉತ್ತಮ ಅಂತೇಳಿ.
ಅದಕ್ಕೆ ನಾನು ಯೋಚನೆ ಮಾಡ್ತಿರೋದು, ಮೊನ್ನೆಯಿಂದ ನಾನು ನಮ್ಮ D C F P C F ಹತ್ರ ಚರ್ಚೆ ಮಾಡ್ತಾನೆ ಇದ್ದೀನಿ, ಇದಕ್ಕೆ ಏನಾರೋ ಒಂದು ಒಂದು ದಾರಿ ಹುಡುಕ್ಬೇಕು ಅಂತ. ಈ ನಮ್ಮ ಈ ಭಾಗದಲ್ಲಿ ಏನಿದೆಯೋ ಈ ಭಾಗದ
ಒಂದು ಪಕ್ಷಿ ಅಂತ ಅಲ್ಲ, ಜೀವ ಇರ್ತಕ್ಕಂಥ ಎಲ್ಲಾ ಪ್ರಾಣಿ ಪಕ್ಷಿಗಳು ನಮಗೆ ಬೇಕು.
ಎಲ್ಲವೂ.
ಒಂದು ಇರುವೆನೂ ನಮಗೆ ಬೇಕು, ಒಂದು ಬ್ಯಾಕ್ಟೀರಿಯಾನು ಬೇಕು. Because ಎಲ್ಲರೂ ಒಂದಕ್ಕೊಂದು ಹೊಂದಾಣಿಕೆ ಇದೆ. ನಾವು ನಮ್ಮ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಏನು ನಮ್ಮ ಆಸೆಗೆ ಎಕ್ಸೆಸಿವ್ ಎಕ್ಸ್ ನೀವು ಹಾರ್ವೆಸ್ಟ್ ಮಾಡಿಬಿಟ್ರೆ, ಯಾವ್ದನ್ನ ತೆಗೆದು ಬಿಟ್ರೆ ಏನಾಗುತ್ತೆ, ಕೊಂಡಿ ಕಿತ್ತೋಗುತ್ತೆ, ಆರು ಸೈಡ್ ಹೋಗ್ಬಿಡುತ್ತೆ.
ಕುಮಾರ.
ಅದನ್ನ ಉಳಿಸ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ನಾವು ಎಲ್ಲೆಲ್ಲಿ ಜೀವ ವೈವಿಧ್ಯತೆಯನ್ನು ಉಳಿಸ್ಕೋಬೇಕು, ಎಲ್ಲೆಲ್ಲಿ ಸಾಂದ್ರತೆ ಜಾಸ್ತಿ ಇದೆ ಅಂತ ಕಡೆ ನಾವು ಹೋಗಿ ಅಲ್ಲಿ ಅದು ಉಳಿಸ್ಕೊಳಕ್ಕೆ ಏನ್ ಮಾಡ್ಬೇಕು. ಇದನ್ನ ಉಳಿಸೋದಂದ್ರೆ ನಾವಲ್ಲಿ ಬೆಂಗಳೂರು ಕೂತ್ಕೊಂಡು ಬಿಡ್ಸಕ್ಕಾಗಲ್ಲ. ಇದನ್ನ ಏನು ಫ್ರಂಟ್ ಲೈನ್ ಅಲ್ಲಿ ಲೋಕಲ್ ಆಗಿ ಲೋಕಲ್ ಜನನೇ ಅದನ್ನ ಉಳಿಸ್ಬೇಕಾಗಿರುತ್ತೆ. ಹಾಗಾಗಿ ಬಿ ಎಂ ಸಿಸ್ ಅಂತ ಮಾಡಿರ್ತೀವಿ. ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ಬಿ ಎಂ ಸಿ ಅಂತೆ, Biodiversity management committee ಅಂತ.
ಬಿ ಎಂ ಸಿ ಅಂದ್ರೆ sir?
ಅಂದ್ರೆ ಇಲ್ಲಿರ್ತಕ್ಕಂಥ ಜೀವರಾಶಿ ಇದೆಯಲ್ವಾ, ಇವುಗಳನ್ನ ಸಂರಕ್ಷಣೆ ಮಾಡ್ಕೋಬೇಕು. ಅವರು ಅದನ್ನ ಅಕಸ್ಮಾತ್ ಅಲ್ಲಿ ಎಕ್ಸಸ್ ಯಾರಾದ್ರೂ ಜಾಸ್ತಿ ತೆಗಿತಾ ಇದ್ರೆ, ಯಾಕಂದ್ರೆ ಆ ಕಮಿಟಿಗೆ ಅಧಿಕಾರ ಏನಿರುತ್ತೆ ಅಂತ ಹೇಳಿದ್ರೆ, ಅವರ ಕಾರ್ಯವ್ಯಾಪ್ತಿಯಲ್ಲಿ ಯಾರಾದ್ರೂ ಹೆಚ್ಚು ಆ ರಿಸೋರ್ಸ್ ತೆಗಿತಾ ಇದ್ರೆ ಅವ್ರನ್ನ ಅದನ್ನ ನಿಲ್ಲಿಸ್ಬೋದು, ಅಥವಾ ಅವ್ರಿಗೆ ನಾವು ಲೆವಿ ಹಾಕ್ಬೋದು. ಆಮೇಲೆ ಇಲ್ಲಿ ಇರ್ತಕ್ಕಂಥ ಗಿಡ ಮರಗಳನ್ನ ರೆಕಾರ್ಡ್ ಮಾಡ್ಬೇಕಾಗತ್ತೆ. ಬಯೋಡೈವರ್ಸಿಟಿ ಇದು ಪಿ ಬಿ ಆರ್ಸ್ ಅಂತ ಮಾಡಿರ್ತೀವಿ.
ಪೀಪಲ್
ಅದ್ರಲ್ಲಿ ಇರ್ತಕ್ಕಂಥ ಇಲ್ಲಿ ಈ ಈ ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಅದಿದೆ. ಅದರಲ್ಲಿ ಅವ್ರ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಏನು ಪ್ರಾಣಿ ಪಕ್ಷಿ ಬೆಳೆ ಏನಿದೆ ಎಲ್ಲ ಡಾಕ್ಯುಮೆಂಟ್ ಆಗುತ್ತೆ. ಜೊತೆ ಇದ್ರ ಜೊತೆಗೆ ನಮ್ದು ಏನು ಟ್ರೆಡಿಷನಲ್ ನಾಲೆಡ್ಜ್ ಅಂತ ಹೇಳ್ತೀವಿ, ಅದೂನು ಆ ಅದೂನು ಪಾರಂಪರಿಕ ಔಷ ಔಷಧಿ ಪದ್ಧತಿ ಇದೆಯಲ್ವಾ, ಅದನ್ನು ರೆಕಾರ್ಡ್ ಮಾಡ್ತೀವಿ ಅದರಲ್ಲಿ ಪಿ ಬಿ ಆರ್ ಅಲ್ಲಿ. ಆ ಯಾರು ಅದನ್ನ ನಡೆಸ್ತಾ ಇರ್ತಾರೆ ಅವ್ರಿಗೂ ಸಪೋರ್ಟ್ ಮಾಡ್ತೀವಿ. ಆ ಎಷ್ಟೋ ಸರಿ ಏನಾಗುತ್ತೆ, ಇಲ್ಲಿ ಏನೋ ಒಂದು ಆ ಔಷಧಿ ಬಳಸ್ತಾ ಇರ್ತಾರೆ, ಜನಗಳಿಗೆ ಗೊತ್ತೇ ಇರಲ್ಲ, ಇನ್ನೊಬ್ಬರು ಅದನ್ನ ಪೇಟೆಂಟ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಅವನ್ನೆಲ್ಲ ರಕ್ಷಣೆ ಮಾಡೋದಕ್ಕೋಸ್ಕರ ನಮ್ಮ ಪಿ ಬಿ ಆರ್ ರಿಜಿಸ್ಟರ್ ಎಲ್ಲ ಎಂಟ್ರಿ ಆಗಿರುತ್ತೆ. ಈಗ ಇನ್ನು ಒಂದ್ ಒಂದ್ ಮುಂದೆ ಒಂದ್ ಹೆಜ್ಜೆ ಮುಂದೆ ಹೋಗಿ ಏನ್ ಮಾಡ್ತಾ ಇದೀವಿ, ಎಲ್ಲಾ ಪಿ ಬಿ ಆರ್ನು ಥ್ರೂಔಟ್ ಇಂಡಿಯಾ ಆನ್ಲೈನ್ ಅಲ್ಲಿ ಹೋಗ್ತಾ ಮಾಡ್ತಾ ಇದೀವಿ. ಒಂದ್ಸರಿ ಇದು ಕಂಪ್ಲೀಟ್ ಆಯ್ತು ಅಂತ ಹೇಳಿದ್ರೆ ಯಾವ ಎಲ್ಲಿ ಏನು ಜೀವರಾಶಿ ಇದೆ, ಏನೇನು ಇದೆ ಅನ್ನೋದು ಯಾರು ಬೇಕಾದ್ರೂ ನೋಡ್ಬೋದು, ಪಬ್ಲಿಕ್ ಡೊಮೈನ್ ಬರುತ್ತೆ ಮುಂದೆ ಅದು.
ಇದೆ
ಹ್ಞೂ
ಸೊ ಆ ಥರ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಆ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಏನು ನಮ್ಮ ಬಯೋಡ ಜೀವ ವೈವಿಧ್ಯತೆನ ನಾವು ಸಂರಕ್ಷಣೆ ಮಾಡಬೇಕು, ಅದನ್ನ ಮಿತವಾಗಿ ಸುರ ಬಳಸ್ಕೋಬೇಕು, ಸಂರಕ್ಷಣೆ ಮಾಡಿಕೊಂಡು ಅದನ್ನ ಮಿತವಾಗಿ ಬಳಸ್ಕೊಂಡು ಹೋಗ್ಬೇಕು. ಹಾಗೆ ಯಾರು ಇದನ್ನ ನೋಡ್ಕೊಳ್ತಾ ಇರ್ತಾರೆ, ಲೋಕಲ್ ನೋಡ್ಕೊಳ್ಳೋದು, ಅವ್ರಿಗೂ ಅದರಲ್ಲಿ ಲಾಭ ಕೊಡಬೇಕು ಅಂತ. ಸಪೋಸ್ ಈ ಭಾಗದಲ್ಲಿ ಯಾವ್ದಾದ್ರು ಒಂದು ಇಂಪಾರ್ಟೆಂಟ್ ಗುಡಮೆ ಗಿಡಮೂಲಿಕೆಗಳು ಯಾರಾದ್ರೂ ಪರ್ಚೇಸ್ ಮಾಡಿ ಅಥವಾ ಇಲ್ಲಿಂದ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಔಷಧಿ ಮಾಡಿ ಮಾರಾಟ ಮಾಡಿ ಹಣ ಸಂಪಾದನೆ ಮಾಡ್ತಾ ಇದ್ರೆ ಅಂತ ಅವರು ಒಂದಷ್ಟು ದುಡ್ಡು ಈ ಮೂಲಕ್ಕೆ ಕೊಡ್ಬೇಕಾಗತ್ತೆ ಸಂರಕ್ಷಣೆಗೆ. ಆ ಕಾರ್ಯಕ್ರಮ ನಾವು ಮಾಡ್ಕೊಳ್ತಾ ಇದೀವಿ.
ಸರ್, ಈಗ ರಾಜ್ಯದ ಸಾಕಷ್ಟು ಸಿಟಿಗಳಲ್ಲಿ ತುಂಬಾನೇ ಪಾರ್ಕ್ಗಳಿದ್ದಾವೆ.
ಹಾ
ಪಾರ್ಕ್ಗಳಲ್ಲಿ ನೀವು ಯಾಕೆ ಆ ಥರ ಜೀವರಾಶಿಗಳನ್ನ ಸ- ಸಂರಕ್ಷಣೆ
ಪಾರ್ಕ್ ಅಂದರೆ
ಅಲ್ಲ
ಮಾಡುವಂಥ ಕೆಲಸ?
ಅರಣ್ಯ ಪಾರ್ಕ್ ಇಲ್ಲೇ ಮಾಡಿದ್ದೀರಿ ಈಗ ನೀವು.
ಅಲ್ಲಲ್ಲ ಈಗ ಯೂಶಲಿ ಪಾರ್ಕ್ಸ್ ಅಲ್ಲಿ ಮಾಡ್ತಾ ಇದೀವಿ,
ಅದು ಯೋಚನೆ ಮಾಡ್ತೀವಿ, ಯೋಚನೆ
ಹ್ಞೂ
ಪ್ರೊಟೆಕ್ಷನ್ ಇದ್ದೇ ಇರುತ್ತೆ. ಅಲ್ಲಿ ಏನು ಅಲ್ಲಿ ಆ ಏನು ಹಾಳು ಮಾಡಲ್ಲ ಅಂದ್ರೆ ಅಲ್ಲಿ ಪ್ರೊಟೆಕ್ಷನ್ ಬಂದ್ಬಿಡುತ್ತಲ್ವಾ.
ಮಾಡ್ತೇವೆ, ನೋಡ್ತೀವಿ
ಸೊ ಏನಿರುತ್ತೋ ಹಂಗಿರುತ್ತೆ. ಈಗ ನಾವು ಸಂರಕ್ಷಣೆ ಅಂತ ಹೇಳಿದ್ರೆ ನಾನು ಇದು ತೆಗೆದ್ಬಿಟ್ಟು ಇನ್ನೇನೋ ಮಾಡ್ತೀನಿ ಅಂತ ಅಲ್ಲ, ಅಲ್ಲಿ ಏನಿರುತ್ತೋ ಯಾವ ತರ ಇರುತ್ತೋ ಆ ತರನೇ ಉಳಿಸ್ಕೊಂಡು ಹೋಗ್ಬೇಕು.
ಅದನ್ನು ಕಾಪಾಡೋದು ಕಾಪಾಡೋದು ಉಳಿಸೋದು,
ನಮಗೆ ನಮಗೆ ಗೊತ್ತಿಲ್ಲ. ಈಗ ಒಂದು ಸಪೋಸ್ ಈ ಮರ ಅಂತ ಹೇಳಿದ್ರೆ ಈ ಮರದ ಕೆಳಗೆ ಎಷ್ಟೋ ಹುಳ ಇರುವೆ ಒಂದ್ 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 ಸಿಸ್ಟಮೇ ಇರುತ್ತೆ.
ಇದನ್ನು ಕಾಪಾಡೋದು, ರಕ್ಷಣೆ ಮಾಡೋದು
ಹಾ ಅದನ್ನ ಅದನ್ನ ಹಂಗೆ ಬಿಡ್ಕೋಬೇಕು. ನಾವು ನಮಗೆ ನಾವು ಎಲ್ಲ ಬಿಟ್ಬಿಟ್ಟು ನಾವು ಸ್ವಂತವಾಗಿ ಏನು ಮಾಡ್ಕೊಳಕ್ ಆಗಲ್ಲ, ನಾವು ಪರಾವಲಂಬಿಗಳು. ಎಷ್ಟು ತಗೋಬೇಕು ಅಷ್ಟೇ ತಗೋಬೇಕು. ಸೊ ಆ ನಿಟ್ಟಲ್ಲಿ ನಾವು ನಮ್ಮ ಇದು ಪೂರ್ತಿ ದೇಶದಲ್ಲಿ ದೇಶದಲ್ಲಿದೆ. ಇದು ನಮ್ಮ ಜೀವ ವೈವಿಧ್ಯತೆ ನಮ್ಮ ದೇಶದಲ್ಲಿ ಅಲ್ಲ, ಸುಮಾರು ನೂರ್
ಎಲ್ಲ ಪ್ರಪಂಚ ತುಂಬ ಇದೆ.
ಪ್ರಪಂಚದಲ್ಲಿ.
ನೂರ ಎಪ್ಪತ್ ತೊಂಬತ್ನಾಲ್ಕು ರಾಷ್ಟ್ರಗಳಲ್ಲಿ ಇದೆ ಇದು. ಇದು ಎಲ್ಲಾ ರಾಷ್ಟ್ರಗಳಲ್ಲಿದೆ. ಈಗ ಬೇರೆ ರಾಷ್ಟ್ರದಿಂದ ನೀವು ಮೆಟೀರಿಯಲ್ ತಗೊಂಬಂದ್ರು ಪರ್ಮಿಷನ್ ತಗೋಬೇಕು, ಇಲ್ಲಿಂದ ಬೇರೆ ಕಡೆ ಹೋಗ್ಬೇಕಾದ್ರೂ ಪರ್ಮಿಷನ್ ತಗೋಬೇಕು. ಅಂದ್ರೆ ಪರ್ಮಿಷನ್ ಇದೆ ಅಂದ್ರೆ ನಿಗಾ ಇರುತ್ತೆ, ನಮ್ಮ ರಿಸೋರ್ಸಸ್ ಎಲ್ಲಿ ಹೋಗ್ತಾ ಇದೆ, ಯಾರ ಹತ್ರ ಇದೆ, ಮಿಸ್ಯೂಸ್ ಆಗ್ತಾ ಇದೆಯಾ ಅನ್ನೋದನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಈ
ಸರ್, ಇದ್ರ ನಿರ್ವಹಣೆ ಎಲ್ಲ ಆಸಕ್ತಿ ಇರೋ ಅಂತ ಸಂಘ ಸಂಸ್ಥೆಗೆ ಏನಾರು ಕೊಡ್ತೀರಾ ಅಂತ?
ಇಲ್ಲ, ಈ ಗ್ರಾಮ ಪಂಚಾಯತಿನಲ್ಲಿ ಅಲ್ಲ, ಈಗ ಸಂರಕ್ಷಣೆಗೆ ಯಾರ ಮುಂದೆ ಬಂದ್ರು ಸರ್ಕಾರ ಬೇಡ ಅಂತ ಹೇಳಲ್ಲ.
ಬಿ ಎಮ್ ಸಿ ಕಮಿಟಿ ಇದೆ.
ಒಳ್ಳೆ ಕಾರ್ಯಕ್ಕೆ ಯಾರು ಬೇಡ ಅಂತಾರೆ ಅಲ್ವಾ? ಆ ಬಂದು ಈ ತರ ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲ ಕೋಆಪರೇಟ್ ಮಾಡೇ ಮಾಡ್ತಾರೆ. ಹಾಗಾಗಿ ನಾವು ಲೋಕಲ್ ಮಟ್ಟದಲ್ಲಿ ಬಿ ಎಂ ಸಿಸ್ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಎಲ್ಲರಿಗೂ ಅದು ಅಪ್ರೋಚ್ ಆಗುತ್ತೆ. ನೀವು ಕನ್ಸರ್ನ್ ಬಿ ಎಂ ಸಿಸ್ಗೆ ಹೋದ್ರೆ, ಯಾವ್ದು ಗ್ರಾಮ ಪಂಚಾಯತಿಗೆ ಹೋದ್ರೆ ಅಲ್ಲಿ ನಮ್ಗೆ ಸಹಕಾರ ಕೊಟ್ಟೆ ಕೊಡ್ತಾರೆ, ನಾವು ಅವ್ರಿಗೂ ಸಹಾಯ ಮಾಡೇ ಮಾಡ್ತೀವಿ.
ಎರಡು ಗಂಟೆ
ನೀವು ನಮ್ಮ ಜೊತೆ ಕೈ ಜೋಡಿಸ್ಬೇಕಾಗುತ್ತೆ, ನಾವು ನಿಮ್ಮ ಜೊತೆ ಕೈ ಜೋಡಿಸ್ಬೇಕಾಗುತ್ತೆ.
ಬರಲಣ್ಣ? Okay, thank you.